ಸೀನಿಯರ್ ನಾಯಕರು ಸಹ ಒಬ್ಬರಿಗೂ ಸಚಿವ ಸ್ಥಾನ ಕೊಟ್ಟಿಲ್ಲ, ಮೇಲ್ವರ್ಗದವ್ರಿಗೆ ಮಾತ್ರ ಸಚಿವ ಸ್ಥಾನ ಕೊಟ್ಟಿದ್ದಾರೆ. ಜಿಗಜಿಣಗಿ ಅವರು.
ನೋಡಿ, ನಾವೊಂದು ಪಕ್ಷದಲ್ಲಿ ಇದ್ದೇವೆ, ಒಂದು ಪಕ್ಷದ ಚೌಕಟ್ಟಿನಲ್ಲೇ ಇರಬೇಕಾಗ್ತದೆ ಹೊರತು ಅದನ್ನು ಹೊರತುಪಡಿಸಿ ಬೇರೆ ನಾವೇನು ಮಾತಾಡ್ಲಿಕ್ಕೆ ಆಗುದಿಲ್ಲ. ಏನಾದರೂ ವಿಷಯ ಇದ್ರೆ ಪಕ್ಷದ ಚೌಕಟ್ಟಿನಲ್ಲಿ ಮತ್ತು ಪಕ್ಷದ ನಿರ್ದಿಷ್ಟವಾದಂಥ ಸಭೆಗಳಲ್ಲಿ ಮಾತಾಡ್ಬೇಕಂತ ನಾನು ಅಷ್ಟೇ ಹೇಳಲಿಕ್ಕೆ ಬಯಸ್ತೇನೆ.
ಬಹಿರಂಗ ಹೇಳಿ.
ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ನಾನೊಬ್ಬ ಸಮಾಜವಾದಿ ನಾಯಕ, ಜಾತ್ಯತೀತ ನಾಯಕ ಅಂತ ಹೇಳ್ತಾರೆ. ಈಗ ಅವ್ರ ಮೇಲೆ ಎರಡು, ಈ ಸರ್ಕಾರದ ಮೇಲೆ ಎರಡು ಪ್ರಮುಖ.
ಅವರು ಸಮಾಜವಾದ ನಾಯಕ, ನಾನೊಬ್ಬ ರಾಜ ಹರ್ಷ ಸರಿಚ ಸತ್ಯ ಹರಿಶ್ಚಂದ್ರನ ಹೋಲಿಕೆ ಮಾಡಿಕೊಳ್ಳೋದಾದ್ರೆ ನಾನು ಅವ್ರಿಗೆ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಮುಂದೆ ಸ್ವಾತಂತ್ರ್ಯ ಬಂದ ನಂತರ ಇಬ್ಬರು ಉದಾಹರಣೆಗಳಿವೆ. ಒಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ರೈಲ್ ಆಕ್ಸಿಡೆಂಟ್ ಆದಾಗ ನಿಷ್ಪಕ್ಷಪಾತವಾದಂಥ ತನಿಖೆ ಆಗ್ಬೇಕಂತ ರಾಜೀನಾಮೆ ಕೊಟ್ಟು ಹೊರಗೆ ಬಂದರು. ರಾಜ್ಯದ ಹಿಂದಿನ ಮುಖ್ಯಮಂತ್ರಿಗಳು ದಿವಂಗತ ರಾಮಕೃಷ್ಣ ಹೆಗಡೆ ಅವರು ಟೆಲಿಫೋನ್ ಕದ್ದಾಲಿಕೆ ಒಂದು ಸಣ್ಣ ವಿಷಯ, ಅಂಥ ಸಂದರ್ಭದಲ್ಲಿ ನಿಷ್ಪಕ್ಷಪಾತವಾದಂಥ ತನಿಖೆ ಆಗಲಿ ಅಂತ ರಾಜೀನಾಮೆ ಕೊಟ್ಟರು. ಅವರು ಹಾಕಿ ಇವತ್ತು ಮೇಲ್ಪಂಕ್ತಿ ಹಾಕಿದ್ರು. ಮೌಲ್ಯಾಧಾರಿತ ರಾಜಕಾರಣಗಳಾಗಿದೆ. ಆ ನಿಟ್ ಆ ಸಾಲಿಗೆ ಸಿದ್ದರಾಮಯ್ಯನವರು ಸೇರ್ಬೇಕಂತ ನನ್ನ ಆಗ್ರಹ.